Hi, good afternoon. I am Mister Nagaraj Kudupali, an advocate, agriculturist and an artist. Low ಜಗ್ಗ, ನನ್ನ ಬಗ್ಗೆ ಏನು ಮಾತಾಡಿದಿ? ಕುತ್ತಿಗೆ ಮಾಲಿ ಕೈ ಇಟ್ಬಿಡು, ಕಾಲು ಇಟ್ಬಿಟ್ರೆ ಸತ್ತೋಗ್ಬಿಡ್ತಲ್ಲ. ಆ ಸಾಧು ಕೋಕಿ ಹೇಳೋದು, ಅಲ್ಲಿಗೆ ತಡವಿದ್ರೆ ಅಲ್ಲಿ ಹಿಂದೆ ಯಾರೋ ಬಿಟ್ಟಿಲ್ಲ, ಮುಂದೆ ಯಾರೋ ಬಿಟ್ಟೋದಿಲ್ಲ, ಕುತ್ತಿಗೆ ಮೇಲೆ ಕಾಲು ಹೋಗ್ಬಿಟ್ರೆ ಹೋಗ್ಬಿಡಿದೆ. ಹೊಸ ಬಿ ಎಂ ಡಬ್ಲ್ಯೂ ಕಾರ್ ತಗೊಂಡಿದ್ದೀನಿ. ಆ ಕಾರ್ ತಗೊಂಡ್ಬಿಟ್ರೆ ಕಾರ್ ಬಂದು ಅಲ್ಲಿ ಬಲಿ ಬಂದು ಹಚ್ಚಿಬಿಡ್ತೀಯಲ್ಲೋ, ಅಲ್ಲಿ ಬಲಿ ಬರ್ತೀಯಾ? ಪುತ್ತೂರ್ನ್ಯಾಗ ನಮ್ಮ ಅಕ್ಕನ ಮನೆಗೆ ತಿಂದ ಬೋಸುಡಿಕೆ ನೀನು. ಪುತ್ತೂರ್ನ್ಯಾಗ ಯಾರದಲ್ಲೇ ತಿಂದದ್ದು ಉಪ್ಪಿಟ್ಟಲ್ಲಿ ನೀನು? ನನ್ನ ಸ್ವಂತ ಅಕ್ಕಂದು ತಿಂದದ್ದು ನೀನು. ನಿನ್ನ ಅಕ್ಕನಂತೀಯ ನನಗೆ ಲೇ ಬೋಸುಡಿಕೆ. ಮರ್ಯಾದೆ ಕೊಡಕ್ಕಲ್ಲಿ ನೀನು ಹೆಣ್ಣು ಮಕ್ಕಳಿಗೆ. ರಾಸ್ಕಲ್, ಫೇಕ್ ಲಾಯರ್ ನನ್ನ ಮಗನೇ. ಕುಡುಪ್ಲಿ ಕುತ್ತಿಗೆ ಮೇಲೆ ಕಾಲಿಡ್ತಾ ನಿಂತೀಯ. ಅಟೆಂಪ್ಟ್ ಟು ಮರ್ಡರ್ ಹಾಕಿಬಿಡ್ದನ್ ಕೇಸ್ ನಿನಗೆ ರುಬ್ಬಿ ಹದಿನೈದು ದಿವಸ ಹಾಕ್ಯಾರಲ್ಲ ಅಲ್ಲಿ ರಾಣೆಬೆನ್ನೂರಿ ಬಾ ನಿನಗೆ. ಲೈ, ನಿನ್ನ ಒಂದು ವರ್ಷ ಜೈಲಿನೊಳಗೆ ಹಾಕ್ಸ್ಲಿರ ಅಪ್ಪಗ ಹುಟ್ಟಿಲ್ಲ ನಾನು. That is Mister original advocate. Attempt to murder ಬಾ ನನ್ನ ಮನೆಗೆ ನೀನು ಬೇಕಾದ್ರೆ. ನೀ ಗಂಡಸ್ತಾನಿದ್ರೆ, ನೀ ನಿಜವಾಗಲೂ ಇಬ್ಬರು ಹೆಂಡ್ರ ಮುದ್ದಿನ ಗಂಡಾಗಿದ್ರೆ, ಆ so and so outer outer outside so and so ಹಂಸನ್ ಕೂಡ ಡ್ಯಾನ್ಸ್ ಮಾಡ್ದಂಗೆ ಅಲ್ಲಲ್ಲೇ ಕಣಲ್ಲೇ ನನ್ನ ಕುಟಗ. ಗಂಡುಗಲಿ ಉಕ್ಕಡಗಾತ್ರಿ ತುಂಗಭದ್ರ ನದಿ ದಾಟಿದ ಗಟ್ಟಿ ದೇಹ. ನಿನಗೆ ಬಿ ಪಿ, ಶುಗರು, ಒಳರೋಗ, ಹೊರರೋಗ ಎಲ್ಲ ರೋಗನದವು ನಿನಗೆ. ಡಾಕ್ಟರ್ ಚೆಕ್ ಮಾಡಿಸ್, ಬ್ಲಡ್ ಟೆಸ್ಟ್ ಮಾಡಿಸ್ ನೀನು. ಲೇ, ಇವತ್ತಿನವರೆಗೆ ಏನು ಹಂಗೆ ಎಂಥದಿಲ್ಲ. ಕುಸ್ತಿ ಅಖಾಡ ಗಂಡಸಾದ್ರ ಬಾ, ಬಾರಲ್ಲೇ ಗಂಡಸಾದ್ರ ನೀನು ತಾಕತ್ತಿದ್ರೆ ಇಬ್ಬರ ಕುಸ್ತಿ ಆಡೋಣ. ನಿನ್ನ ನಾ ಚಿತ್ತ ಮಾಡ್ತಾನ, ನನ್ನ ನೀ ಚಿತ್ತ ಮಾಡ್ತೀಯ ನೋಡೇ ಬಿಡೋಣ. ತಾಕತ್ತಿದ್ರ ಬಾರಲೆ ಗಂಡಸೇ. ಹೊಲಸು ಎಂತ ಭಾಷೆ ಮಾತಾಡ್ತಾನ ನಾಚಿಕೆಟ್ಟವನು. ಏನಂತ ತಿಳಿದಿ ನೀನು? ಗರಡಿ ಮನೆ ಅಖಾಡ ಮಾಡಿದ ನಾನು. ಹಾ, ಹರಿಹರ ಎಮ್ ಎಲ್ ಎ ರಾಮಪ್ಪ ಪೈಲ್ವಾನ್ ಅವನ ಶಿಷ್ಯ, ತುಮ್ಮಿನಕಟ್ಟಿ ಕಿಷ್ಟಪ್ಪ ಪೈಲ್ವಾನ್ ಅವ್ರ ಶಿಷ್ಯ ನಾನು. ಏನಂತ ತಿಳಿದಿದ್ದೀನಿ ನೀನು? ಹೊಡಗಾಟಿ. ಆ ರಾಣೆಬೆನ್ನೂರಾಗ ಶೇಖಪ್ಪ ಬುರುಡಿ ಕಟ್ಟಿ ಕುಸ್ತಿ ಕಲಿಸಿದ ನನಗೆ ಪಿ ಯು ಸಿ ಓದ್ಬೇಕಾರ. ಏನಂತ ತಿಳಿದಿಲ್ಲ ನೀನು? ಮ್ಯಾಲ ಹಳ್ಳಿ ತಿಂದೋ ನೀನು, ಯಾರ್ದ ದುಡ್ದು ತಿಂದ ನೀನು, ದುಡ್ದು ತಿಂದಲ್ಲ ಹೊಡೆದು ತಿಂದನೋ. ಬಿ ಎಂ ಡಬ್ಲ್ಯೂ ಕಾರ್ ಎಲ್ಲಿಂದ ತಂದಿಲ್ಲ ನೀನು? ಎಲ್ಲೈತಿ ನಿಂದು ಇನ್ಕಮ್ ಟ್ಯಾಕ್ಸ್ ಕಟ್ಟಿಯ? ಆ ತೋರ್ಸಿಯ ನೀನು? ಅಂದರ ಅಗ್ರಿಕಲ್ಚರ್ ಇನ್ಕಮ್ ಐತಿ, ವಕಾಲತ್ತು ದುಡಿಮೆ ಐತಿ, ನಿಂದೇನೈತಿ? ಬೊಂಬು ಬೊಂಬು ಹೋದಲ್ಲ ರಮೇಶ್ ಜಾರಕಿಹೊಳಿ ಮಾಡ್ಯಾರ ನನ್ನ ಸಿಡಿ ಬಿಡಕ್ಕೆ ಅವ್ರೇನೋ ಹೋಗ್ಲಿ ಅಂತ ಬಿಟ್ಟಾರ ನಿನ್ನ. ರಮೇಶ್ ಜಾರಕಿಹೊಳಿಗೆ ಹೋದ, ಚನ್ನಣ್ಣವ್ರಿಗೆ ಹೋದ, ಈಗ ನನಗೆ ಬರಕತ್ತಾನಂತ. ಏನ್ ನಿಮ್ಮ ಅಪ್ಪನ್ ತಿಂದ ನಾನಲ್ಲಿ? ಆ ನೋಡ್ರಿ, ಆಡಿಯನ್ಸಿಗೆ ತೋರಿಸ್ತಾ ನೀವು ಯಾವ ರೀತಿ ಮಾತಾಡಿದ ಬೋಸಡಿಕೆ. ನಾನು ನೀನು ಬೈದಿದ್ದಿ ನಮ್ಮ ತಾ ಅಕ್ಕಗ, ಅಕ್ಕ ಅಂದ್ರೆ ತಾಯಿ ಸಮಾನ ನಮಗೆ, ಅಕ್ಕಗ ನಮ್ಮ ತಾಯಿಗೆ ಬೈದಿದೆಯಲ್ಲ ಲೇ, ನೀನು ಯಾವ ರೀತಿ ಬೈದಿದೆ ಅಂತ ಇಡೀ ಕರ್ನಾಟಕದ ಜನಕ್ಕೆ ತೋರಿಸ್ತಾನೆ, ಇಡೀ ಇಂಡಿಯನ್ ಜನಕ್ಕೆ ತೋರಿಸ್ತಾನೆ. ಸುಳ್ಳು ಹೇಳ್ತಾನೆ ಬಿಗ್ ಬಾಸ್ ಅಲ್ಲಿ ಹೋಗಾನಂತ. ಅವ್ರ ಮನೆ ಕಸವಡೆ ಕಟ್ಕೊಳ್ಳೋದಲ್ಲ ಇವನು. ಇವನ್ ಎಲ್ ಎಲ್ ಬಿ ಇಲ್ಲ ಅಲ್ಲ, ಯಾವ ಡಿಗ್ರಿನ ಎಲ್ಲ ಫೇಕ್ ಹಾಕ್ತಾನ, ಫೇಸ್ಬುಕ್ನ ಹಾಕವೆಲ್ಲ ಫೇಕ್. ನೀ ಗಂಡಸಾದ್ರ ಬ್ಯಾಂಡ್ ಕಟ್ಕೊಂಡ್ ಬಾ, ನನ್ನ ಮನೆ ಬರೋದಲ್ಲ, ಬ್ಯಾಂಡ್ ಕಟ್ಕೊಂಡ್ ಬಾ ಕೋರ್ಟ್ ಒಳಗ ನೀನು, ನಾನು ಬರ್ತಾನೆ. ನೀ ಗಂಡಸಾದ್ರ ಬರೀ ಒಂದು ವೈಟ್ ಬ್ಯಾಂಡ್ ಕಟ್ಕೊಂಡ್ ಒಳ ಬಾರಲ್ಲ ನೀನು ಜಗ್ಗ. ಆ ಮಾತಾಡಿರೋದು ನೋಡ್ರಿ, ನಾಚಿಗೆಟ್ಟವನು, ಮಾನ ಮರ್ಯಾದೆ ಐತೇನ್ರಿ ಇವನಿಗೆ. ತೋರಿಸ್ತಾನ ನೋಡ್ರಿ ಹೆಂಗ್ ಮಾತಾಡ್ಯಾನ ಇವನು. ನೋಡ್ರಿ ಮಾತಾಡಿರೋದು ನಾಚಿಗೆಟ್ಟವನು.
ರೂಪಾಯಿ ಹೊಸ ಬಿ ಎಂ ಡಬ್ಲ್ಯೂ ತಗೊಂಡಿದೀನಿ ಲೋಫರ್, ಅದ್ರಲ್ಲೇ ಬರ್ತೀನಿ. ನಿನ್ನ ಅಕ್ಕನ್ ಅದೇನ್ ಮಾತಾಡ್ಬೇಕೋ ಮಾತಾಡು, ಅಲ್ಲಿಗೆ ಬರ್ತೀನಿ. ನಿನ್ನ ಕುತ್ತಿಗೆ ಮೇಲೆ ಚೆಕ್ಬಿಟ್ರೆ ನನ್ ಮಗನೇ, ಜೋರಾಗಿ ಇಟ್ಕೊಂಡ್ಬಿಟ್ರೆ ಸತ್ತೋಗ್ಬಿಡ್ತೀಯ.
ಹಾಯ್ ಎಲ್ಲ ನಮ್ಮ ವಕೀಲರಿಗೂ, ಎಸ್ಪೆಷಲಿ ನಮ್ಮ ಬೆಂಗಳೂರು ವಕೀಲರಿಗೂ
ಲೋಫರ್ ತಗೊಂಬಂದು ಒಬ್ಬ ಅಡ್ವೊಕೇಟ್ ಆಗಿ ಡಿಗ್ನಿಟಿ ಇಲ್ಲ ಲೋಫರ್ ನೀನು. ನೀನ್ ಯಾವನಲ್ಲೇ ನನ್ನ ಕೇಳಕ್ಕೆ?
ನಮಸ್ಕಾರಗಳು. ನಮ್ಮ Bengaluru Bar council election ನಡೆದಿದ್ದಾವೆ, ಬಾರ್ ಅಸೋಸಿಯೇಷನ್ ನಡೆದಿದ್ದಾವೆ, ಬಾರ್ ಅಸೋಸಿಯೇಷನ್, ಬಾರ್ ಕೌನ್ಸಿಲ್ ಅಲ್ಲ, ಬಾರ್ ಕೌನ್ಸಿಲ್ ಬೇರೆ, ಬಾರ್ ಅಸೋಸಿಯೇಷನ್ ಬೇರೆ.
Thank you. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮ್ಮ ವಕೀಲರ ಸಂಘ ಅದು, ವಕೀಲರ ಪರಿಷತ್ ಬೇರೆ.
ಜಗದೀಶ್ ಅವನು ಓದೇ ಇಲ್ಲ.
ವಕೀಲರ ಸಂಘಕ್ಕೆ ಹ್ಮ್ ಕುತ್ತಿಗೆ ಮೇಲೆ ಕೈ ಬಿಟ್ರೆ ಸತ್ತೋಗ್ಬಿಡ್ತೀನ. ಒಲೆ ಗಂಡಸೆ ಗಂಡಸೆ ಬಾರಲೇ ಗಂಡಸ ಬಾ, ನಾನ ಕರೆಕತ್ತೆ ನಿನ್ನ. ಆಹಾ ಹಾ, ಎಷ್ಟು ಚಂದ ಹೇಳೇನಪ್ಪ. ಗಂಡಸಾದ್ರೆ ಬರ್ಬೇಕಪ್ಪ ನೀನು, ಬಾ. ಕುತ್ತಿಗೆ ಮೇಲೆ ಕಾಲಿಡ್ತಾನೆ, ಅದನ್ನು ಮಾಡ್ತಾನೆ, ಇದನ್ನು ಮಾಡ್ತಾನೆ. ಆಹಾ ಹಾ ಹಾ, ಇವನು ಒಬ್ಬನೇ ಗಂಡಸು, ನಾವೆಲ್ಲ ಬಳಿ ತುಟ್ಕೊಂಡ್ಬಿಟ್ಟಿದ್ದೀವಿ ಕರ್ನಾಟಕದಾಗೆ. ಆ ಬಿಗ್ ಬಾಸ್ ಮಂಜ್ ಹಾಕ್ಯಂದು ಹೊಡೆಯಂಗದ್ದು ಇವನ್ನ. ಆಮೇಲೆ ಯಾರ್ಯಾರ ಬರೀ ಅಲ್ರಿ
ಹೊಸ ಬಿ ಎಂ ಡಬ್ಲ್ಯೂ ತಗೊಂಡಿದೀನಿ ಲೋಫರ್, ಅದ್ರಲ್ಲೇ ಬರ್ತೀನಿ. ನಿನ್ನ ಅಕ್ಕನ್ ಅದೇನ್ ಮಾತಾಡ್ಬೇಕೋ ಮಾತಾಡು, ಅಲ್ಲಿಗೆ ಬರ್ತೀನಿ. ನಿನ್ನ ಅಕ್ಕನ್ ಕುತ್ತಿಗೆ ಮೇಲೆ ಚೆಕ್ಬಿಟ್ರೆ ನನ್ ಮಗನೇ, ಜೋರಾಗಿ ಇಟ್ಕೊಂಡ್ಬಿಟ್ರೆ ಸತ್ತೋಗ್ಬಿಡ್ತೀಯ.
ಹಾಯ್ ಎಲ್ಲ ನಮ್ಮ ವಕೀಲರಿಗೂ, ಎಸ್ಪೆಷಲಿ ನಮ್ಮ ಬೆಂಗಳೂರು ವಕೀಲರಿಗೂ
ಲೋಫರ್ ತಗೊಂಬಂದು ಒಬ್ಬ ಅಡ್ವೊಕೇಟ್ ಆಗಿ ಡಿಗ್ನಿಟಿ ಇಲ್ಲ ಲೋಫರ್ ನೀನು. ನೀನ್ ಯಾವನಲ್ಲೇ ನನ್ನ ಕೇಳಕ್ಕೆ?
ನಮಸ್ಕಾರಗಳು. ನಮ್ಮ Bengaluru Bar council election ನಡೆದಿದ್ದಾರೆ, ಲೇ loafer, bar bar council bar association election ಬಗ್ಗೆ ಮಾತಾಡಕ್ ಹೋಗಿಲ್ಲ ಲೇ.
Thank you.
ಅವ್ರಿಗೆ ಓಟ್ ಹಾಕ್ಬೇಡ, ಇವ್ರಿಗೆ ಓಟ್ ಹಾಕ್ಬೇಡ. ನೀನ್ ಯಾವನಲೇ, ನೀನ್ ಯಾವನಲೇ ವಕೀಲರ ಸಂಘಕ್ಕೆ ನಿನಗೆ ಏನ್ ಸಂಬಂಧಲೇ?
ಲೇ ಜಗ್ಗ, ನೀನು ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಡ್ತಾನೆ. ನೀ ಗಂಡಸಾದ್ರೆ ನೀನು ಬರ್ಬೇಕು ನನ್ನ ಮನೆ ಮುಂದೆ. ನಿನ್ನೆಲ್ಲೇ ಒದ್ದು ಒಳಗೆ ಹಾಕ್ಸಿಲ್ಲ ನಾನು ಅಪ್ಪ ಕೊಟ್ಟಿಲ್ಲ. ನಿಜವಾದ ಲಾಯರ್ ಆದ್ರೆ ನೀನು ಬರ್ಬೇಕಲ್ಲ ಇಲ್ಲಿಗೆ. ನೀನು ಬರ್ಬೇಕು ನನ್ನ ಮನೆ ಮುಂದೆ. ನಿನ್ನಂಗೆ ಬಿಟ್ಟಿ ಬಿಟ್ಟಿ ಪ್ರಚಾರಕ್ಕೆ ಹೋಗಿಲ್ಲ ನಾನು. Actually one and only the Singam advocate, one and only the ರೈತನ ಮಗ, one and only the actor. Dance ಮಾಡಕ್ ಹೋಗ್ಯಾನ ಹಿಂಗೆ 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 ಹೊಟ್ಟಿ ಬಿಟ್ಕಂದಲೇ ಬೊಜ್ಜೊಟ್ಟಿ ಹಂಸದ ಜೊತೆ ಹಿಂಗಂತ dance. A B C D ಬರಂಗಿಲ್ಲ ಅಲ್ಲ ಮಗ. ಹಿಂಗೆ ಹೆಣ ತಲೆ ಹಿಡ್ದಂಗ ಆಕತಿ, ಹೆಣ ಹೆಣ ತಲೆ ಹಿಡ್ದಂಗ ಆಕತಿ. ಲೇ ಜಗ್ಗ, ಕುತ್ತಿಗೆ ಮೇಲೆ ಕಾಲು ಹಿಡಿತೀಯ ಲೇ, ಗಟ್ಟಿ ಕುತ್ತಿಗೆ ಕಣಲೇ ಆ ಅಪ್ಪ ನೀನು ಹೊಟ್ಟಿ ಒಂದು ಹೊಟ್ಟಿ ಹೊಡೆದ್ಬಿಟ್ರೆ ಹೊಟ್ಟೆಗಳು ಎಲ್ಲ ಹೊರ ಬರ್ತಾವ ಒಳ್ಳೆ, ಯಾರು ಹೊಡೆಯೋದಲ್ಲ, ನಾನು ಕಾರ್ನು ಕೈ ತಗೊಳ್ಳೋದಲ್ಲ. ನೀ ಕುತ್ತಿಗೆ ಮೇಲೆ ಕಾಲು ಹಿಡಿತೀಯ? ನೀನು ಪವಿತ್ರವಾದ ಗರ್ಭಕ್ಕೆ ಹುಟ್ಟಿದ್ರೆ ನೀನು ಬಂದು ನನ್ನ ಬಿ ಎಂ ಡಬ್ಲ್ಯೂ ಕಾರ್ ಹಚ್ಚಿ ಮರ್ಡರ್ ಮಾಡ್ಬೇಕು. ಯಾವನಿಗೆ ಹೆದರ್ಸ್ತೀಯಲ್ಲ ನೀನು? ಯಾರಿಗೆಲ್ಲ ಹೆದರ್ಸ್ತೀನಿ ನೀನು? ಆ ದರ್ಶನ್ ಮಾಡಿದ ತಪ್ಪು, ದರ್ಶನ್ ಅವ್ರಿಗೆ ಇದು ಮಾಡಬಾರ್ದಾಗಿತ್ತು, ಆ ದರ್ಶನ್ ಬಗ್ಗೆ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ, ಯಾಕೆ ನನ್ನ ಸಾಯಿಸಿ ನೀನು ಜೈಲಿಗೆ ಹೋಗ್ಬೇಕಂತ ಮಾಡಿದೀಯಾ? ನಾ ನಾವು ಸಾವಿಗೆಲ್ಲ ಹೆದರಲ್ಲ ಹೇಳಿ. ನಿಮ್ಮಪ್ಪ ಹುಟ್ಟಿದ್ರೆ ಬಂದು ಕುತ್ತಿಗೆ ಮಾಲ್ ಕಟ್ಟ ಕತ್ತಿಟ್ಟು ಸಾಯಿಸ್ಬೇಕು ನೀನು. ನೀ ನಾನು ಕತ್ತಿಟ್ಟು ಸಾಯಿಸ್ಲಿಲ್ಲಪ್ಪ ಅಂದ್ರೆ ನೀನು ಯಾರಿಗ ಹುಟ್ಟಿದಂಗ. <laughs> ಲೇ, ನೀನು ಗಂಡು ಸಾದ್ರ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ಬಂದು ನನ್ನ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸಬೇಕು ಜಗ್ಗ. ಲೇ, ನಿಮ್ಮಪ್ಪ ಹುಟ್ಟಿದ್ರೆ ಬಾರಲೇ ಗಂಡಸೇ, ಥೂ ನಾಚಿಗೆಟ್ಟವನೇ. ನೀನು ಪವಿತ್ರವಾದ ಗರ್ಭಕ್ಕೆ ಹುಟ್ಟಿದ್ರೆ ಬಂದು ನನ್ನ ಸಾಯಿಸಬೇಕು, ಇಲ್ಲ ಒಪ್ಪಿಗ ರಾಸ್ಕಲ್. ಯಾವನ್ನ ಎದುರಿಸ್ತೀಯಲ್ಲ ನೀನು? ಲೇ ಪುಟ್ಕೋಚಿ, ಯಾವನ್ನ ಎದುರಿಸ್ತೀನಿ ನೀನು? ನನ್ನ ಎದುರಿಸ್ತೀಯ? ಲೇ, ದುಡಿದು ತಿಂದು ಗಟ್ಟಿ ದೇಹ ಇದು. ನಿನ್ನ ನಂತರ ಹತ್ತು ಮಂದಿ ಬಂದ್ರು ಎದುರಿಸಬಲ್ಲೆ. Self defence section ninety four ಕೆಳಗೆ ನಿನ್ನ ಒಬ್ಬ ನೂರ ಐವತ್ತು ಮಂದಿ ಬಂದ್ರೆ ಹೆದರಿಲ್ಲಲೇ ಜಗ್ಗ. ನಿನ್ನಂಥದ್ದು ರಣಪೇತು ನೀರು ಜೊಂಡು ಮಾಡಿ ಏನಿಲ್ರಿ, ಮೈಕೈ ಕಸುವ ಇಲ್ಲ, ಶಕ್ತಿನೇ ಇಲ್ಲ. ಆ ತೋಳಿನಲ್ಲಿ ಶಕ್ತಿ ಇದ್ದರೆ ಏನೇ ತೋಳ್ನೆ ನೀರೈತಿ ನಿನ್ ತೋಳ್ನೆ, ನನ್ನ ತೋಳ್ನೆಗೈತಿ ನೋಡಲ್ಲಿ ಶಕ್ತಿ. ಮಯೂರ ವರ್ಮ ಕೃಷ್ಣದೇವರಾಯ. <laughs> ಲೇ, ಶಿವನನ್ನ ಎದುರಿಸಿದ ಮಾರ್ಕಂಡೇಶ್ವರ ವಂಶ ಕಣಲೆ ನಂದು. ಥು, ನಾಚಿಗ್ಗಟ್ಟವನೇ. ಯಮನ್ ಎದುರಿಸಿದಾರ ನಮ್ಮದು ಅಂತ ವಂಶ ನಂದು. ನೀನು ಗಂಡಸಾದ್ರ ಬಾ, ಕುತ್ತಿಗೆ ಮೇಲೆ ಕಾಲಡು. ನೀನ್ ಬಿ ಎಂ ಡಬ್ಲ್ಯೂ ಅಲ್ಲ, ರೈಲ್ವನ ತಗೊಂಬ. ಬಿ ಎಂ ಡಬ್ಲ್ಯೂ ರೈಲ್ ತಗೊಂಬಂದು ನನ್ನ ಕುತ್ತಿಗೆ ಮೇಲೆ ಆಯ್ಸು. Impossible. That is Mister Nagaraj Kudapli, ನಾನು ಅಡ್ವೊಕೇಟ್, ಅಗ್ರಿಕಲ್ಚರಿಸ್ಟ್, ಆನ್ ಆರ್ಟಿಸ್ಟ್. ಪುತ್ತೂರಿಗೆ ನಾನು ಡ್ರಾಮಾ ಮಾಡಕ್ ಹೋದಾಗ ಬಂದಾಗ ಇವನು ಯಾರಿಗೆ ಬೈದ ಅವ್ರ ಮನೆಗೆ ತಿಂದದ್ದು ಇವನು.
ಸಗಣಿ ತಿಂದು ಹೋಗಿದ್ದೀನಿ ನಮ್ಮ ಮನೆಯ ನೀನು ಪುತ್ತೂರ್ನ್ಯಾಗ. ನಾಚಿಗೆಟ್ಟವನೇ, ಥೂ. ಇಡೀ ದೇಶ ರಾಜ್ಯ ಎಲ್ಲ ತೂ ಅಂತ ಉಗೀತದೆ. ದರ್ಶನ್ ಫ್ಯಾನ್ಸ್ ಒಳ ಹಾಕ್ತಾನಂತ, ಒಬ್ಬನಾರ ಒಳ ಹಾಕ್ಸಲೇ ಗಂಡಸೆ. ನೀನು ಇಲ್ಲಿ ಬರೋದು ಬೇಡ, ಬೆಂಗಳೂರಾಗ ಒಬ್ಬ ದರ್ಶನ್ ಫ್ಯಾನ್ಸ್ನ ಒಳ ಹಾಕ್ಸ್ ನೀನು. ರಾಸ್ಕಲ್, ನಾಚಿಗೆಟ್ಟವನೇ. ಅಕ್ಕನ ಬಗ್ಗೆ ಮಾತಾಡ್ತೀಯಾ, ಅವನ ಬಗ್ಗೆ ಮಾತಾಡ್ತೀಯಾ? ನಾಲ್ಗೆನೇ ಕೆರೆ ನಟ್ಟಿನ ನಿಂದು, ರಾಸ್ಕಲ್.